ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಂ ಭಕ್ತಿಗೆ ಮೂಲಂ.
ಬಸವಂ ಭಕ್ತಿಗೆ ಮೂಲಂ.
ಬಸವಂ ಕಾಲಂಗೆ ಕಾಲನನುಪಮಶೀಲಂ.
ಬಸವಂ ಕಾಲನು ಕಾಲನನುಪಮಶೀಲಂ.
ಬಸವಂ ಜಂಗಮಲೋಲಂ.
ಬಸವಂ ಜಂಗಮಲೋಲಂ.
ಬಸವಾ ರಕ್ಷಿಪುದೆನ್ನ ಸಂಗನ ಬಸವಾ.
ಬಸವ ರಕ್ಷಿಪುದೆನ್ನ ಸಂಗನ ಬಸವ.
ಬಸವಾ ರಕ್ಷಿಪುದೆನ್ನ ಸಂಗನ ಬಸವಾ.
ಬಸವ ರಕ್ಷಿಪುದೆನ್ನ ಸಂಗನ ಬಸವ.
ಪ್ರಣವಾರೂಢನು.
ಪ್ರಣವಾರೂಢನು.
ಪ್ರಣವ ಸ್ವರೂಪನು.
ಪ್ರಣವ ಸ್ವರೂಪನು.
ಪ್ರಣವ ಪ್ರಕೃತಿ ಸಂಜ್ಞೆನು.
ಪ್ರಣವ ಪ್ರಕೃತಿ ಸಂಜ್ಞೆನು.
ಪ್ರಣವ ಷಡಂಗ ಸಮರಸ.
ಪ್ರಣವ ಷಡಂಗ ಸಮರಸ.
ನಮ್ಮ ಕೂಡಲ ಸಂಗಮ ದೇವರು.
ನಮ್ಮ ಕೂಡಲ ಸಂಗಮ ದೇವರು.
ನಡೆಯು ನೀನೇ ಬಸವ, ನುಡಿಯು ನೀನೇ ಬಸವ.
ನಡೆಯು ನೀನೇ ಬಸವ, ನುಡಿಯು ನೀನೇ ಬಸವ.
ನಡೆನುಡಿಗೆ ಕರ್ತನು ನೀನೇ ಬಸವ.
ನಡೆನುಡಿಗೆ ಕರ್ತನು ನೀನೇ ಬಸವ.
ಎಡೆ ಬಿಡುವಿಲ್ಲದೆ ಸರ್ವಾಂಗದೊಳು ಭರಿತ.
ಎಡೆ ಬಿಡುವಿಲ್ಲದೆ ಸರ್ವಾಂಗ ಭರಿತ.
ದೃಢಮೂರ್ತಿ ಬಸವನೈ ಯೋಗಿನಾಥ.
ದೃಢಮೂರ್ತಿ ಬಸವನೇ ಯೋಗಿನಾಥ.
ಇವನಾರವ ಇವನಾರವ.
ಇವನಾರವ ಇವನಾರವ.
ಇವನಾರವನೆಂದೆನಿಸದಿರಯ್ಯ.
ಇವನಾರವನೆಂದೆನಿಸದಿರಯ್ಯ.
ಇವನಮ್ಮವ ಇವನಮ್ಮವ.
ಇವನಮ್ಮವ ಇವನಮ್ಮವ.
ಇವನಮ್ಮವನೆಂದೆನಿಸಯ್ಯ.
ಇವನಮ್ಮವನೆಂದೆನಿಸಯ್ಯ.
ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ.
ನಿಮ್ಮ ಮನೆಯ ಮಗನೆಂದೆನಿಸಯ್ಯ.
ನಿಮ್ಮ ಮನೆಯ ಮಗನೆಂದೆನಿಸಯ್ಯ.
ಚಿತ್ತವು ಅತ್ತಲಿತ್ತ ಹರಿಯದಿರಲಿ.
ಚಿತ್ತವು ಅತ್ತಲಿತ್ತ ಹರಿಯದಿರಲಿ.
ನೆಟ್ಟನೇ ದೇವನ ಧ್ಯಾನದಿ ನಿಲ್ಲಲಿ.
ನೆಟ್ಟನೇ ದೇವನ ಧ್ಯಾನದಲ್ಲಿರಲಿ.
ಸತ್ಯ ಶರಣರ ಸಂಗ ನಿತ್ಯ ದೊರೆಯಲಿ.
ಸತ್ಯ ಶರಣರ ಸಂಗ ನಿತ್ಯ ದೊರೆಯಲಿ.
ಸಕಲ ಜೀವಾತ್ಮರಿಗೆ ಲೇಸಾಗಲಿ.
ಸಕಲ ಜೀವಾತ್ಮರಿಗೆ ಸಾಗಲಿ.
ಬಸವಲಿಂಗನ ಕರುಣೆಯಮ್ಮ ಕಾಪಾಡಲಿ.
ಬಸವಲಿಂಗನ ಕರುಣೆಯಮ್ಮ ಕಾಪಾಡಲಿ.
ಬಸವಲಿಂಗನ ಕರುಣೆಯಮ್ಮ ಕಾಪಾಡಲಿ.
ಬಸವಲಿಂಗನ ಕರುಣೆಯಮ್ಮ ಕಾಪಾಡಲಿ.
ಶ್ರೀ ಗುರು ಬಸವಣ್ಣನೇ ಶರಣು.
ಶ್ರೀ ಗುರು ಬಸವಣ್ಣನೇ ಶರಣು.
ಸರ್ವ ಕಾರಣಲಿಂಗವೇ ಶರಣು.
ಸರ್ವ ಕಾರಣಲಿಂಗವೇ ಶರಣು.
ಶರಣ ಸಂಕುಲಕ್ಕೆ ಶರಣು ಶರಣು.
ಶರಣ ಸಂಕುಲಕ್ಕೆ ಶರಣು ಶರಣು.
ಹಾರೈಸಿದೆ ನಿಮ್ಮ ಕರುಣ ಪ್ರಸಾದವನು.
ಹಾರೈಸಿದೆ ನಿಮ್ಮ ಕರುಣ ಪ್ರಸಾದವನು.
ಕರುಣದಿಂದಿತ್ತು ಸಲಹಿರೆನ್ನನು.
ಕರುಣದಿಂದಿತ್ತು ಸಲಹಿರೆನ್ನನು.
ಕರುಣದಿಂದಿತ್ತು ಸಲಹಿರನ್ನನು.
ಕರುಣದಿಂದಿತ್ತು ಸಲಹಿರೆನ್ನನು.
ಶ್ರೀ ಗುರು ಬಸವಾಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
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 ಈಗ ಮೌನ ಧ್ಯಾನ. ತಾವೆಲ್ಲರೂ ಕಣ್ಣು ಮುಚ್ಚಿ.